ಸಿ ಯೋಜನೆ ಕುಸುಮ್ ಸಿ ಇಂದ ಬಿಟ್ಟು ಇದು ಮೊದಲು ಕೇಂದ್ರ ಸರ್ಕಾರದವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಅದು ಪ- ಪ್ರಾರಂಭ ಮಾಡಿದರು. ನಮ್ಮ ಹೊಸ ಸರ್ಕಾರ ಸಿದ್ದರಾಮಯ್ಯಜಿಯವರು ಚೀಫ್ ಮಿನಿಸ್ಟರ್ ಆದಮೇಲೆ, ಶಿವಕುಮಾರ್ ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದಮೇಲೆ ಏನಾಯಿತು, ಅವರು ಮೊದಲು ಶಿವಕು ಇವರು ಶಿವಕುಮಾರ್ ಎನರ್ಜಿ ಮಿನಿಸ್ಟರ್ ಆಗಿದ್ದರು, ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಇಡೀ ಏಷ್ಯಾದಲ್ಲಿ ದೊಡ್ಡ ಒಂದು ಯೋಜನೆಯನ್ನು ಪಾವಗಡದಲ್ಲಿ ಸೋಲಾರ್ ಇದನ್ನು ಸುಮಾರು ಎರಡು ಸಾವಿರ ಮೆಗಾವಾಟು, ಅಂದರೆ ಸುಮಾರು ಹತ್ತು ಸಾವಿರ ಎಕರೆಯಲ್ಲಿ ಅದು ರೈತರೊಟ್ಟಿಗೆ ಸೇರಿ ನಾವು ಯಾವುದೇ ಜಮೀನು ಅಕ್ವೈರ್ ಮಾಡಲಿಲ್ಲ, ಅವರಿಗೆ ಲೀಸಲ್ಲಿ ತಗೊಂಡು ಅವ್ರಿಗೆ ವರ್ಷ ವರ್ಷ ಆ, ಒಂದು ಎಕರೆ ಇಷ್ಟೊಂದು ಕೊಡ್ತಾ ಬಂದಿದ್ದೀವಿ. ಆ ಥರ ಒಂದು ಮಾಡಿದ್ವಿ. ಈ ಕುಸುಮ್ ಸಿ ಯೋಜನೆ ಯಾಕೆಂದ್ರೆ ಬಿಟ್ರೆ ನಮ್ಮಲ್ಲಿ ಇರಿಗೇಷನ್ ಪಂಪ್ ಸೆಟ್ಗಳಿಗೆ ಜಾಸ್ತಿ ಜಾ ಹೆಚ್ಚು ಬೇಡಿಕೆ ಇರ್ತದೆ ಕರೆಂಟು. ಅದು ಅವ್ರದ್ದೊಂದು ಬೇಡಿಕೆ ಏನಂದ್ರೆ ಬಿಟ್ರೆ ಹಗಲು ಹೊತ್ತು ನಿರಂತರವಾಗಿ ನಾವು ಕೊಡ್ಲಿಕ್ಕೆ ಆಗೋದಿಲ್ಲ, ಭಾರಿ ಕಷ್ಟ ಆಗ್ತದೆ ರಾತ್ರಿ ಹೊತ್ತು. ನಮ್ಮಲ್ಲಿ ನಮ್ಮ ಸರ್ಕಾರ ಬಂದಾಗ ನಮ್ಮ ಬೇಡಿಕೆ ಜಾಸ್ತಿ ಆಯಿತು, ಕರೆಂಟು ಕಡಿಮೆ ಇತ್ತು. ಸುಮಾರು ಒಂದು ತಿಂಗಳಿಗೆ ಮಾತ್ರ ನಾವು ಬೇರೆ ಎಲ್ಲದಕ್ಕೂ ಕರೆಂಟ್ ಕೊಟ್ಟಿದ್ದೀವಿ. ಇರಿಗೇಷನ್ ಪಂಪ್ ಸೆಟ್ಟಿಗೆ ಮುಖ್ಯಮಂತ್ರಿಯವರೇ ಬಂದು ರಿವ್ಯೂ ಮೀಟಿಂಗ್ ಮಾಡಿ ರೈತರು ಒಂದು ಹೇಳಿದ್ರು, ಕೇಳಿದ್ರು ಅವ್ರನ್ನ, ನೀವು ಈ ಅನ್ಶೆಡ್ಯೂಲ್ ಪ ಅದನ್ನು ಪವರ್ ಕಟ್ ಮಾಡಬೇಡಿ, ನೀವು ಮಾ ಇಲ್ಲ ಅಂತ ಹೇಳಿ ಐದು ಫೈವ್ ಅವರ್ಸ್ ಕೊಡಿದ್ರೆ ಫೈವ್ ಅವರ್ಸ್ ಕೊಡಿ ಅಂತ ಹೇಳಿದ್ರು. ಅದಕ್ಕೆ ಸಿ ಎಮ್ ಅವರೇ ರಿವ್ಯೂ ಮೀಟಿಂಗ್ ಮಾಡಿ ನಮ್ಮ ಇಂಜಿನಿಯರ್ಗಳು ಎಲ್ಲ ಸೇರಿಬಿಟ್ಟು ಅವ್ರು ಹೇಳಿದ್ರು ಐದು ಗಂಟೆ ನಾವು ಕೊಡ್ಬೋದು ಅಂತ. ಐದು ಗಂಟೆಗೆ ಮಾಡಿ. ಆದರೆ ಅವತ್ತು ಆವತ್ತು ಅವರು ಒಂದು ಮಾತು ಹೇಳಿದ್ರು, ನೀವು ಐದು ಗಂಟೆ ಅಂತ ಹೇಳಿದ್ರು ಸಮೇತ ಏಳು ಗಂಟೆಗೆ ಸರ್ಕಾರ ಪ್ರಾಮಿಸ್ ಮಾಡಿದ್ದೀವಿ, ಇಮಿಡಿಯೇಟಾಗಿ ನೀವು ಏಳು ಗಂಟೆ ಕೊಡಲಿಕ್ಕಿರೋ ವ್ಯವಸ್ಥೆ ಮಾಡಿದ್ದೀರಿ. ಅದ್ರ ಪ್ರಕಾರ ನಿಜವಾಗಿ ನಮ್ಮ ಎ ಸಿ ಎಸ್ ಇರ್ಬೋದು, ಪಂಕಜ್ ಪಾಂಡೆ ಅವರು, ನಮ್ಮ ಎಸ್ಕಾಮ್ ಎಲ್ಲ ಅಧಿಕಾರಿಗಳು, ಎಲ್ಲರೂ ಇಂಜಿನಿಯರ್ಗಳು, ನಮ್ಮ ಲೈನ್ ಮ್ಯಾನ್ ಸೇರಿ ಎಲ್ಲ ಒಳ್ಳೆ ಕೆಲಸಗಳನ್ನೇ ಮಾಡ್ತಾ ಇದ್ದಾರೆ. ಬಹುಶಃ ಬೇರೆ ರಾಜ್ಯಗಳಿಗೆ ಹೋಗಿ ಆವತ್ತು ರಾಜ್ಯ ಸ ಕೇಂದ್ರ ಸರ್ಕಾರದಲ್ಲಿ ಸಿಂಗ್ ಅವರು ಎನರ್ಜಿ ಮಿನಿಸ್ಟರ್ ಆಗಿದ್ದರು. ಅವ್ರ ಹತ್ರ ಹೋಗಿ ನಮಗೆ ಮತ್ತೆ ನಾವು ಎಲ್ಲ ಅಪ್ರೂವಲ್ ಎಲ್ಲ ಮತ್ತೆ ತಗೊಂಡ್ಬಂದ್ಬಿಟ್ಟು ಈಗ ಪ್ರಾರಂಭ ಮಾಡಿದ್ವಿ. ಇದು ಏನಂತ ಬಿಟ್ಟರೆ ಖಾಸಗಿ ಮತ್ತು ರಾಜ್ಯ ಸರ್ಕಾರ ನಾವು ಒಂದು ಜಾಯಿಂಟ್ ವೆಂಚರಾಗಿ ಮಾಡ್ತಾ ಇದ್ದೀವಿ. ಇನ್ವೆಸ್ಟ್ಮೆಂಟ್ ಮಾಡೋದೆಲ್ಲ ಪ್ರೈವೇಟ್ ಇನ್ವೆಸ್ಟರ್ಸ್ ಬಂದ್ಬಿಟ್ಟು ಸೋಲಾರ್ ಮಾಡ್ತಾ ಇದ್ದಾರೆ. ನಮಗೇನು ಅನುಕೂಲ ಆಗಿದೆ, ಸುಮಾರು ಎರಡು ಸಾವಿರದ ನಾನ್ನೂರು ಎರಡು ಸಾವಿರದ ಐನೂರು ಮೆಗಾವಾಟದು ಈಗ ನಾವು ಟೆಂಡ್ರ್ ಕೊಡ್ದು ಕರೆದು ಅವ್ರಿಗೆ ಕೊಟ್ಟಿದ್ದೀವಿ. ಅದರಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ನಮಗೆ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿ ಖಾಸಗಿ ಬಂಡವಾಳ ಬರ್ತದೆ. ಅದಲ್ಲದೆ ನಮ್ಮ ಎಸ್ಕಾಮ್ಸಿಗೆ ಫಿಫ್ಟಿ ಪರ್ಸೆಂಟ್ ಚಾರ್ಜಲ್ಲಿ ಫಿಫ್ಟಿ ಪರ್ಸೆಂಟಿಂದ
ಮೂರು ರೂಪಾಯಿನಲ್ಲಿ ಸಿಗ್ತದೆ.
ಮೂರು ರೂಪಾಯಲ್ಲಿ ನಮಗೆ ಇವತ್ತು ಪರ್ ಯೂನಿಟಿಗೆ ಕರೆಂಟ್ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ.
ಪರ್ ಯೂನಿಟ್.
ಇದೊಂದು ಒಳ್ಳೆಯ ಒಂದು ಕ್ರಾಂತಿಕಾರಿ ಯೋಜನೆ, ನಮ್ಮ ರೈತರಿಗೆ ಭಾರಿ ಅನುಕೂಲ ಆಗುತ್ತದೆ ಅಂತ ಇದ್ರಲ್ಲಿ. ಅದರಲ್ಲಿ ನಾನು ಶರತ್ ಬಚ್ಚೇಗೌಡರು ನಮ್ಮ ನಮ್ಮ M L A, very dynamic M L A, ನಿಜವಾಗಿ ಹೇಳ್ತಾ ಇದ್ದೀನಿ.
ತುಂಬಾ ಸಪೋರ್ಟ್ ಮಾಡಿದ್ದಾರೆ ಪ್ರಾಜೆಕ್ಟ್.
ಅವರು ಇದು ಅವರಿಗೆ ಇಷ್ಟ ಒಳ್ಳೆಯೊಂದು ಪ್ರಾಜೆಕ್ಟ್ ಸಿಕ್ಕಿದ ಕೂಡಲೇ ಅವರೇ ನಿಂತು ಹಗಲು ರಾತ್ರಿ ಕೆಲಸ ಮಾಡಿ ಎಲ್ಲ ಮಾಡಿಬಿಟ್ಟು, ಇವತ್ತು ನಮ್ಮ ಶಿವಶಂಕರ್ ಅವರು ಆ ಟೈಮಲ್ಲಿ ಡಿ ಸಿ ಆಗಿದ್ದರು, ಈಗ ಬೆಸ್ಕಾಂ ಎಮ್ ಡಿ ಆಗಿ ಅವರು ಬಂದಿದ್ದಾರೆ. ಎಲ್ಲರಿಗೂ ನಾನು ನಿಜವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಒಳ್ಳೆ ಕೆಲಸ ಮಾಡಿದ್ರ. ಈ ರೀತಿಯ ರಚನಾತ್ಮಕ ಕೆಲಸ, ಕನ್ಸ್ಟ್ರಕ್ಟಿವ್ ಕೆಲಸ ನಾವು ಮಾಡುವಾಗ ನಿಮ್ಮ ನೀವು ಪತ್ರಿಕೋದ್ಯಮಿಗಳಿದ್ದೀರ, ಜರ್ನಲಿಸ್ಟ್ಗಳಿದ್ದೀರ, ನೀವು ನಮ್ಮಂಥ ಈ ಒಳ್ಳೆ ಕೆಲಸಗಳಿಗೆ ತಾವು ಪ್ರೋತ್ಸಾಹನೆ ಮಾಡಬೇಕು.
ನೀವಿನ್ನು at Vishwabharati twenty four channel ನೀವಿನ್ನು at Vishwabharati twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.